ಭೂಮಿ ಸಿದ್ಧತೆಗೆ ಬಂದಾಗ ಈಗಾಗಲೇ ರೈತರು ಮಾಡ್ತಾ ಇರ್ತಕ್ಕಂಥ ವ್ಯವಸ್ಥೆ ಏನಿರ್ತಕ್ಕಂಥದ್ದಿದೆ. ಬಟ್ ಆ ಒಂದು ಸಿದ್ಧತೆಗೆ ತಕ್ಕಂತೆ ಆಳವಾಗಿ ಉಳುಮೆ ಮಾಡಿ ಭೂಮಿಯ ಮಟ್ಟ ಮಾಡಿಕೊಂಡು ಗುಂಡಿಗಳನ್ನು ನಿರ್ಮಾಣ ಮಾಡ್ಬೇಕಾಗತ್ತೆ. ಗುಂಡಿಗಳನ್ನು ನಿರ್ಮಾಣ ಮಾಡಿದ ನಂತರ ನಾವು ಏನಪ್ಪಾ ಅಂದ್ರೆ ಎರಡಡಿ ಆಳದಲ್ಲಿ ಗುಂಡಿಗಳನ್ನು ಈ ರೀತಿಯಲ್ಲಿ ನಿರ್ಮಾಣ, ಎರಡಡಿ ಆಳ, ಅಗಲ, ಉದ್ದ ನಿರ್ಮಾಣ ಮಾಡ್ಬೇಕಾಗತ್ತೆ. ಬಟ್ ಲೋಕಲ್ ಬಾಳೆ ಆಗಿದ್ರೆ ನಿಮಗೆ ಸಾಮಾನ್ಯವಾಗಿ ಒಂದೂವರೆ ಅಡಿ ಆಳದಲ್ಲಿ ಗುಂಡಿಗಳನ್ನು ನಿರ್ಮಾಣ ಮಾಡಿ ಸಾಕಾಗುತ್ತೆ.
ಸರ್, ನಮಗೆ ಪಿ ಪಿ ಶೀಟ್ ಕಾಣ್ತಾ ಇಲ್ಲ ಸರ್.
ಒಂದೂವರೆ ಅಡಿ ಆಳ, ಅಗಲ, ಉದ್ದ ಈ ರೀತಿಯಲ್ಲಿ ಗುಂಡಿಗಳನ್ನು ನಿರ್ಮಾಣ ಮಾಡ್ಬೇಕಾಗತ್ತೆ.
ಹಲೋ, ಪಿ ಪಿ ಶೀಟ್ ಕಾಣ್ ಪಿ ಪಿ.
ಇದನ್ನ ನಿರ್ಮಾಣ ಮಾಡುವಾಗ ನಮಗೆ ಸಾಮಾನ್ಯವಾಗಿ ಏನು ನಾಟಿ ಮಾಡಕ್ಕಿಂತ ಹದಿನೈದರಿಂದ ಇಪ್ಪತ್ತು ದಿವಸಗಳ ಮುಂಚಿತವಾಗಿ ನಾವು ಗುಂಡಿ ಓಪನ್ ಕಂಡೀಷನ್ ಅಲ್ಲಿ ಇಡಬೇಕಾಗತ್ತೆ. ಗುಂಡಿ ತೋಡಿ ಸುಮಾರು ರೈತರಲ್ಲಿ ನಾನು ಕ್ಷೇತ್ರದಲ್ಲಿ ಭೇಟಿ ಮಾಡಿದಾಗ ನೋಡಿದಾಗ ನಮಗೆ ಅವತ್ತೇ ಗುಂಡಿ ಮಾಡ್ತಾರೆ, ಮಾಡಿ ನೇರವಾಗಿ ನಾಟಿ ಮಾಡುವಂತ ವ್ಯವಸ್ಥೆ ರೈತರಲ್ಲಿ ಇರ್ತಕ್ಕಂಥದ್ದು. ಅದು ಸ್ವಲ್ಪ ಅವೈಜ್ಞಾನಿಕ ರೀತಿಯಲ್ಲಿ ಇರ್ತಕ್ಕಂಥದ್ದು. ಆ ರೀತಿಯಲ್ಲಿ ಮಾಡಿದಾಗ ಏನಾಗುತ್ತೆ, ರೋಗ ಕೀಟಗಳ ಅಂದ್ರೆ ರೋಗದ ಅಂಶಗಳು ಭೂಮಿಯಲ್ಲಿದ್ದಾಗ ನೇರವಾಗಿ ಗಿಡಕ್ಕೆ ಬರುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಆ ರೀತಿಯಲ್ಲಿ ಈ ರೀತಿಯಲ್ಲಿ ಗುಂಡಿ ಮಾಡಿ ನಮಗೆ ಕನಿಷ್ಠ ಮೂರು ವಾರಗಳವರೆಗೆ ಈ ಇವತ್ತು ಬಿಸಿಲಲ್ಲಿ ಗುಂಡಿಗಳನ್ನು ಇಡಬೇಕಾಗತ್ತೆ. ನೋಡಿ, ಈ ರೀತಿಯಲ್ಲಿ ನೀವು ಗುಂಡಿಗಳನ್ನು ನಿರ್ಮಾಣ ಮಾಡ್ಬೇಕಾಗತ್ತೆ. ಗುಂಡಿಗಳನ್ನು ನಿರ್ಮಾಣ ಮಾಡಿದ ನಂತರ ಸಸಿಗಳನ್ನು ನಾವು ಆಯ್ಕೆ ಮಾಡ್ಬೇಕಾಗತ್ತೆ. ಸಸಿಗಳಿಗೆ ಬಂದಾಗ ಇಲ್ಲಿ ಎರಡು ವಿಧವಾದ ಸಸಿಗಳು ಇರ್ತಕ್ಕಂಥದ್ದು. ಪ್ರಮುಖವಾಗಿ ಟಿಶ್ಯೂ ಕಲ್ಚರ್ ಅಂತೇಳಿ ಅಂಗಾಂಶ ಟಿಶ್ಯೂ ಕಲ್ಚರ್ ಏನು ಲ್ಯಾಬ್ ಅಲ್ಲಿ ಉತ್ಪಾದನೆ ಮಾಡಿರ್ತಕ್ಕಂಥದ್ದು. ಇದು ಎಲ್ಲ ರೈತರಲ್ಲಿ ಸಿಗ್ತಾ ಇರ್ತಕ್ಕಂಥ ಸಸಿಗಳಲ್ಲ. ಇದು ಸರ್ವೇ ಸಾಮಾನ್ಯವಾಗಿ ಬೆಂಗಳೂರು ಇರ್ಬೋದು, ಮೈಸೂರು ಇರ್ಬೋದು, ಚಿಕ್ಕಮಂಗ್ಳೂರು ಇರ್ಬೋದು, ಶಿವಮೊಗ್ಗದಲ್ಲಿ ಇದು ಲ್ಯಾಬ್ ಅಲ್ಲಿ ಮಾತ್ರ ಸಿಗ್ತಾ ಇರ್ತಕ್ಕಂಥದ್ದು. ಸುಮಾರು ಜನ ರೈತರಲ್ಲಿ ನೋಡಿದ್ದೇನೆ, ಯಾವುದು ಅಲ್ಲೇ ಲೋಕಲ್ ಆಗಿರ್ತಕ್ಕಂಥದ್ದು ಪಾಕೆಟ್ ಅಲ್ಲಿ ಹಾಕಿ ಇದು ಟಿಶ್ಯೂ ಕಲ್ಚರ್ ಇದೆ ಅಂತ ಕೊಡುವಂಥದ್ದು ವ್ಯವಸ್ಥೆ ರೈತರಲ್ಲಿ ಸುಮಾರು ಜನ ನಾನು ಕಂಡಿದ್ದೇನೆ. ಆ ರೀತಿಯಲ್ಲಿ ಇರ್ತಕ್ಕಂಥದ್ದೆಲ್ಲ. ಇದು ಒಂದು ಲ್ಯಾಬ್ ಉತ್ಪಾದನೆ ಮಾಡ್ಬೇಕಾದ್ರೆ ಸುಮಾರು ಖರ್ಚು ವೆಚ್ಚಗಳಾಗತ್ತೆ. ಆ ಲ್ಯಾಬ್ ಇಂದಾನೇ ಉತ್ಪಾದನೆ ಮಾಡ್ತಾರೆ. ಇನ್ನೊಬ್ರು ನರ್ಸರಿಯಿಂದ ಕೊಡ್ತಾ ಇರ್ತಕ್ಕಂಥ ವ್ಯವಸ್ಥೆ ಅಂದ್ರೆ ಅಲ್ಲಿ ಚಿಕ್ಕ ಗಿಡಗಳನ್ನು ತಗೊಂಡ್ ಬರ್ತಾರೆ, ಸ್ವಲ್ಪ ದಿವಸ ಇಟ್ಕೋತಾರೆ, ತದನಂತರ ಅವರು ಕೊಡುವಂತದ್ದು ವ್ಯವಸ್ಥೆ ರೈತರಲ್ಲಿದೆ. ಅದು ನಿಮಗೆ ಸಾಮಾನ್ಯವಾಗಿ ನರ್ಸರಿಯಲ್ಲಿ ನಾನು ಈಗಾಗಲೇ ತೋರಿಸಿರ್ತಕ್ಕಂಥ ಈ ರೀತಿಯಲ್ಲಿ ಪಾಕೆಟ್ ಅಲ್ಲಿ ಸಿಗ್ತಾ ಇರ್ತಕ್ಕಂಥ ಸಸಿಗಳು ನಿಮಗೆ ಸರ್ವೇ ಸಾಮಾನ್ಯವಾಗಿ ಟಿಶ್ಯೂ ಕಲ್ಚರು, ಇದು ರೋಗ ಮುಕ್ತವಾಗಿರ್ತಕ್ಕಂಥದ್ದು ಮತ್ತೆ ಯಾವುದೇ ರೀತಿಯಲ್ಲಿ ಕೀಟಗಳ ಬಾಧೆ ಇರೋದಿಲ್ಲ. ಇದು ಜಿ ನೈನು ಇದರಲ್ಲಿದೆ. ಏನು ಏಲಕ್ಕಿ ಬಾಳೆಯಲ್ಲಿ ಟಿಶ್ಯೂ ಕಲ್ಚರ್ ಸಿಗುತ್ತೆ, ನಂಜನಗೂಡು ರಸಬಾಳೆಯಲ್ಲಿ ಟಿಶ್ಯೂ ಕಲ್ಚರ್ ಸಿಗುತ್ತೆ, ಇತರೆ ತಳಿಗಳಲ್ಲಿ ಸಹ ಟಿಶ್ಯೂ ಕಲ್ಚರ್ ಸಿಗುತ್ತೆ. ಇನ್ನು ಎರಡನೇದು ಅತಿ ಹೆಚ್ಚು ಜಾಸ್ತಿ ರೈತರು ಬಳಕೆ ಮಾಡ್ತಾ ಇರ್ತಕ್ಕಂಥದ್ದು ಪಕ್ಕದಲ್ಲಿರ್ತಕ್ಕಂಥ ಅಥವಾ ನಿಮ್ಮ ಹಳ್ಳಿಯಲ್ಲಿರ್ಬೋದು ಅಥವಾ ಬೇರೆ ಹಳ್ಳಿಯಲ್ಲಿರ್ತಕ್ಕಂಥ ರೈತರಿಂದ ಕಂದುಗಳನ್ನು ಆಯ್ಕೆ ಮಾಡ್ತಾರೆ.
ಕಂದುಗಳು ತರುವಾಗ ಅಲ್ಲಿ ಎರಡು ವಿಧವಾದ ಕಂದುಗಳಿದಾವೆ. ಒಂದನೇದು ನೀರು ಕಂದು ಅಂತ ಹೇಳ್ತೀವಿ, ಎರಡನೇದು ಕತ್ತಿ ಕಂದು. ನಮಗೆ ಎರಡನ್ನು ನಮಗೆ ವ್ಯತ್ಯಾಸ ತಿಳ್ಕೊಂಡಿರ್ಬೇಕು. ಯಾಕಪ್ಪ ಅಂದ್ರೆ ಸುಮಾರು ಜನರ ರೈತರ ಕ್ಷೇತ್ರದಲ್ಲಿ ನೋಡಿದ್ದೇನೆ ನೋಡಿ, ಇಲ್ಲಿ ನೀರು ಕಂದು ಎಷ್ಟು ಚೆನ್ನಾಗಿ ಕಾಣ್ತಾ ಇರ್ತಕ್ಕಂಥದ್ದು, ಅಗಲವಾದ ಗರಿಗಳು ಕಾಣ್ತವೆ. ಅಂತ ಸಸಿಗಳನ್ನು ತಗೊಂಡು ಬಂದು ನಾಟಿ ಮಾಡ್ತಾರೆ. ದಯಮಾಡಿ ತರಕ್ ಹೋಗ್ಬೇಡಿ. ಅಂತ ಸಸಿಗಳನ್ನು ತಗೊಂಡು ಬಂದು ನಾಟಿ ಮಾಡಿದ್ದೆ ಆದ್ರೆ ನಿಮಗೆ ನಿಗದಿತವಾದ ವಯಸ್ಸಿಗೆ ಅನುಗುಣವಾಗಿ ಇಳುವರಿ ಬರೋದಿಲ್ಲ, ಒಂಬಾಳೆ ಬರೋದಿಲ್ಲ, ಇಳುವರಿಯಲ್ಲಿ ಕಡಿಮೆ ಆಗತ್ತೆ, ಗುಣಮಟ್ಟ ಚೆನ್ನಾಗಿರೋದಿಲ್ಲ. ಆ ಒಂದು ನೀರು ಕಂದುಗಳನ್ನು ಆಯ್ಕೆ ಮಾಡಕ್ ಹೋಗ್ಬೇಡಿ. ಈ ನೀರು ಕಂದು ಗೋಲಾಕಾರವಾಗಿರುತ್ತೆ, ನೋಡಕ್ಕೆ ಚೆನ್ನಾಗಿ ಬರುತ್ತೆ. ನಾವು ಆಯ್ಕೆ ಮಾಡ್ಬೇಕಾಗಿರ್ತಕ್ಕಂಥದ್ದು ಕತ್ತಿ ಕಂದು. ನಮ್ಮ ಹೆಸರಿಗೆ ತಕ್ಕಂತೆ ಕತ್ತಿ ಆಕಾರದಲ್ಲಿರ್ತಕ್ಕಂಥ ಎಲೆಗಳಲ್ಲಿ, ಎಲೆಗಳ ಭಾಗದಲ್ಲಿ ನಾನು ಇಲ್ಲಿ ಮಾರ್ಕ್ ಮಾಡಿರ್ತಕ್ಕಂಥದ್ದು ಕತ್ತಿ ಆಕಾರದಲ್ಲಿರ್ತಕ್ಕಂಥ ಕಂದುಗಳನ್ನು ನಾವು ಆಯ್ಕೆ ಮಾಡಬೇಕಾಗತ್ತೆ. ಆ ತಾಯಿ ಮರದಿಂದ, ಆ ತಾಯಿ ಮರದಲ್ಲಿ ಇರ್ತಕ್ಕಂಥ ಯಾವುದೇ ರೋಗ ಕೀಟ ಬಾಧೆ ಆ ತಾಯಿ ಮರದಲ್ಲಿ ಇರಬಾರ್ದು. ಮೊದಲು ನೀವು ಆ ಒಂದು ತಾಯಿ ಮರ ತೋಟ ಸರಿಯಾದ ರೀತಿಯಲ್ಲಿ ಗಮನದಲ್ಲಿ ಇಟ್ಕೊಂಡು ತಾಯಿ ಮರದಿಂದ ನೀವು ಅಲ್ಲಿ ತೋಟದಿಂದ ತಾಯಿ ಮರಕ್ಕೆ ಬನ್ನಿ, ತಾಯಿ ಮರದಿಂದ ಕಂದುಗಳನ್ನು ಆಯ್ಕೆ ಮಾಡ್ಬೇಕಾಗಿರ್ತಕ್ಕಂಥದ್ದು. ಈ ರೀತಿಯಲ್ಲಿ ಇಲ್ಲಿನೂ ಸಹ ರೈತರಲ್ಲಿ ಸುಮಾರು ಈ ಒಂದು ಮಾಹಿತಿ ಕೊರತೆಯಿಂದ ನೀರು ಕಂದನೆ ಆಯ್ಕೆ ಮಾಡಿರ್ತಕ್ಕಂಥದ್ದು ಸುಮಾರು ರೈತರಲ್ಲಿ ಬರ್ತಾ ಇದೆ. ಆ ರೀತಿಯಲ್ಲಿ ಮಾಡೋದು ಬೇಡ, ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ತದನಂತರ ನೀವು ಆ ಗಡ್ಡೆ ತಂದಾಗ ನೇರವಾಗಿ ಆ ಒಂದು ಗಡ್ಡೆ ಮುಖಾಂತರ ಏನಪ್ಪಾ ಇದನ್ನೇ ತಗೊಂಡು ಬಂದು ನೇರವಾಗಿ ನಾಟಿ ಮಾಡುವಂಥದ್ದು ರೈತರಲ್ಲಿದೆ. ಅದನ್ನ ದಯಮಾಡಿ ನಾಟಿ ಮಾಡಬಾರ್ದು. ಗಡ್ಡೆ ಸಮೇತ ತಾಯಿ ಮರದಿಂದ ಆಯ್ಕೆ ತೆಗೆದು ಬುಡ ಸಮೇತ ತೆಗೆದು ನಮಗೆ ಬೇಕಾಗಿರ್ತಕ್ಕಂಥದ್ದು ಗಡ್ಡೆ ಮಾತ್ರ. ಮೇಲ್ಭಾಗದಲ್ಲಿರ್ತಕ್ಕಂಥ ಎಲೆಗಳನ್ನು ತೆಗೆದು ಬಿಡಬೇಕು, ತಳಭಾಗದಲ್ಲಿರ್ತಕ್ಕಂಥ ಗಡ್ಡೆಗಳನ್ನು ನಾವು ತೆಗಿಬೇಕಾಗತ್ತೆ. ಈ ರೀತಿಯಲ್ಲಿ ನಾವು ಪೂರ್ತಿ ಬೇರುಗಳನ್ನು ಎಲೆಗಳನ್ನು ತೆಗಿಬೇಕಾಗತ್ತೆ. ಈ ತೆಗೆಯುವಂತ ಉದ್ದೇಶ ಬೇರುಗಳಲ್ಲಿ ಏನು ಪನಾಮ ರೋಗ, ಎಲೆಚುಕ್ಕೆ ರೋಗದ ಅಂಶಗಳು ಬೇರಿನ ಮೂಲಕ ಬರುತ್ತೆ, ಅದು ಕಡಿಮೆ ಆಗತ್ತೆ ಒಂದನೇದು. ಎರಡನೇದು, ನಮಗೆ ಎಲೆಗಳ ಭಾಗದಲ್ಲಿನೂ ಸಹ ರೋಗ ಮತ್ತು ಕೀಟಗಳ ಬಾಧೆ ಬರುವಂತ ಚಾನ್ಸಸ್ ಇರುತ್ತೆ. ಈ ರೀತಿಯಲ್ಲಿ ಪೂರ್ತಿ ಪ್ರಮಾಣ ತೆಗಿಬೇಕಾಗುತ್ತೆ. ತೆಗೆದಾದ್ಮೇಲೆ ಈ ಒಂದು ಗಡ್ಡೆ ನಮಗೆ ಕನಿಷ್ಠ ಒಂದು ಅರ್ಧ ಕೆಜಿ ತೂಕ ಕನಿಷ್ಠ ಇರಬೇಕು. ಆ ಗಡ್ಡೆ ಆಯ್ಕೆ ಮಾಡಿರ್ತಕ್ಕಂಥ ಗಡ್ಡೆ, ಅದನ್ನ ಗಡ್ಡೆ ನಾವು ಏನ್ ಮಾಡ್ಬೇಕು, ಸ್ಲರಿಯಲ್ಲಿ ನಾವು ಅದ್ದಬೇಕಾಗತ್ತೆ. ಅಥವಾ ನಮ್ಮಲ್ಲಿ ಹಸಿ ಸೆಗಣಿ ಇದ್ರೆ ಆ ಸ್ಲರಿ ತಗೊಳ್ಳಿ, ಅಥವಾ ಇಲ್ಲ ಅದನ್ನು ಇಲ್ಲ ಅಂತಂದಾಗ ನೀವೇನ್ ಮಾಡ್ಬೇಕಂದ್ರೆ ಗಡ್ಡೆಗಳನ್ನು ಬಾವಿಸ್ಟಿನ್ನು ಮತ್ತು ಕ್ಲೋರೋಪೈರಿಪಾಸು ದ್ರಾವಣದಲ್ಲಿ ಅರ್ಧ ಗಂಟೆ ಅದ್ದಿ ನಾಟಿ ಮಾಡುವಂತ ವ್ಯವಸ್ಥೆ ಮಾಡ್ಕೋಬೇಕು. ಬ್ಯಾವಿಸ್ಟಿನ್ ಯಾಕೆ ಬಳಕೆ ಮಾಡ್ತೀವಿ? ಪನಾಮ ಸೊರಗು ರೋಗ, ಎಲೆಚುಕ್ಕೆ ರೋಗ ಬರಬಾರ್ದು ಅನ್ನೋ ಉದ್ದೇಶದಿಂದ ಬಾವಿಸ್ಟಿನ್ ಬಳಕೆ ಮಾಡ್ತೀವಿ.
ಕ್ಲೋರೋಪೈರಿಪಾಸು ಬಳಕೆ ಮಾಡುವಂತ ಉದ್ದೇಶ ಕೀಟಗಳ ಬಾಧೆ ಬರಬಾರ್ದು ಅನ್ನೋ ಉದ್ದೇಶದಿಂದ ಅರ್ಧ ಗಂಟೆ ಇಂಥ ಗಡ್ಡೆಗಳನ್ನು ಅದ್ದಿ ನಾಟಿ ಮಾಡುವಂತ ವ್ಯವಸ್ಥೆ ಮಾಡ್ಕೋಬೇಕು. ಇಲ್ಲ ಅಂದ್ರೆ ನಿಮ್ಮಲ್ಲಿ ಹಸುಗಳಿದ್ರೆ ಈ ರೀತಿಯಲ್ಲಿ ಸ್ಲರಿ ಮಾಡಿ, ಸ್ಲರಿ ಮಾಡಿದ ನಂತರ ಪೂರ್ತಿ ಪ್ರಮಾಣದಲ್ಲಿ ನಾವು ಅದನ್ನು ಸ್ಲರಿಯಲ್ಲಿ ಅದ್ದಿ ನಾಟಿ ಮಾಡುವಂತ ವ್ಯವಸ್ಥೆ ಮಾಡ್ಕೋಬೇಕಾಗತ್ತೆ. ಕಾರ್ಬೋಫುರಾನು ಈಗಾಗಲೇ ಬ್ಯಾನ್ ಮಾಡಿದ್ದಾರೆ, ಅದನ್ನೇನು ಬಳಕೆ ಮಾಡೋದು ಬೇಡ. ಅದರ ಆಲ್ಟರ್ನೇಟ್ ಆಗಿ ಏನು ಕ್ಲೋರೋಪೈರಿಪಾಸ್ ದ್ರಾವಣವನ್ನು ಆ ಬುಡದಲ್ಲಿ ಏನೋ ಡ್ರೆಂಚಿಂಗ್ ಹಾಕುವಂತ ವ್ಯವಸ್ಥೆ ಮಾಡಿಕೊಂಡು ಈ ರೀತಿಯಲ್ಲಿ ನಾವು ನಾಟಿ ಮಾಡುವಂತ ವ್ಯವಸ್ಥೆ ನಾವು ಮಾಡ್ಕೋಬೇಕಾಗತ್ತೆ. ನಾಟಿ ಮಾಡಕ್ಕೆ ಏನ್ ಬೇಕಾಗತ್ತೆ? ಸರ್ವೇ ಸಾಮಾನ್ಯವಾಗಿ ನಾನು ಈಗಾಗಲೇ ಹೇಳ್ದಂಗೆ ಮೂರು ವಾರಗಳ ಮುಂಚಿತವಾಗಿ ಗುಂಡಿ ತೋಡಿರ್ಬೇಕು. ಗುಂಡಿ ತೋಡಿ ಅದಕ್ಕೆ ಕೊಟ್ಟಿಗೆ ಗೊಬ್ಬರ ಹಾಕಿರ್ಬೇಕು. ಏನ್ ಮಾಡ್ತಾರೆ ರೈತರು? ನಾಟಿ ಮಾಡೋ ಎಲ್ಲಾ ಬೆಳೆಗಳಿಗೂ ಅಷ್ಟೇ, ಹಣ್ಣಿನ ಬೆಳೆ ಇರ್ಬೋದು, ತೆಂಗು ಅಡಿಕೆ ಇರ್ಬೋದು, ಅಥವಾ ತರಕಾರಿ ಇರ್ಬೋದು. ಕೊಟ್ಟಿಗೆ ಗೊಬ್ಬರ ಯೂಸಲಿ ಏನ್ ಮಾಡ್ತಾರೆ, ನಾಟಿ ಮಾಡೋ ಸಂದರ್ಭದಲ್ಲೇನೆ ಹಾಕುವಂತ ವ್ಯವಸ್ಥೆ ಇದೆ ರೈತರಲ್ಲಿ. ಯಾವಾಗಲೂ ಸಾವಯವ ಗೊಬ್ಬರ ಇರ್ಬೋದು, ಕೊಟ್ಟಿಗೆ ಗೊಬ್ಬರ ಇರ್ಬೋದು, ಅದನ್ನ ಏನ್ ಮಾಡ್ಬೇಕು, ಮೂರು ವಾರಗಳ ಮುಂಚೆ ಮಣ್ಣಲ್ಲಿ ಸೇರಿಸುವಂತ ವ್ಯವಸ್ಥೆ ನಮ್ಮ ಕೃಷಿ ಬೆಳೆಗಳಲ್ಲಿದೆ ಅಥವಾ ತೋಟಗಾರಿಕೆ ಬೆಳೆಗಳಲ್ಲಿನೂ ಇದೆ. ಮೂರು ವಾರಗಳ ಮುಂಚೆ ಮಣ್ಣಿನಲ್ಲಿ ಸೇರಿಸಿದಾಗ ಅದರಲ್ಲಿ ಇರ್ತಕ್ಕಂಥ ಮಣ್ಣಿನಲ್ಲಿ ಮಿಕ್ಸಪ್ ಆಗಿ ಪೋಷಕಾಂಶಗಳು ಆ ಒಂದು ಗಿಡಕ್ಕೆ ಸಿಗಬೇಕಾದ್ರೆ ಕನಿಷ್ಠ ಇಪ್ಪತ್ತೊಂದು ಒಂದು ಇಪ್ಪತ್ತೊಂದು ದಿವಸಗಳು ಬೇಕಾಗುತ್ತೆ. ಆ ಒಂದು ಉದ್ದೇಶದಿಂದ ನಾವು ಮೂರು ವಾರಗಳ ಮುಂಚೆ ಈ ಗುಂಡಿಯಲ್ಲಿ ಮಣ್ಣಿನಲ್ಲಿ ಮಿಕ್ಸಪ್ ಮಾಡಿ ನಾವು ಅದನ್ನ ಬಿಡಬೇಕಾಗುತ್ತೆ. ಈ ರೀತಿಯಲ್ಲಿ ಎರಡು ಅಡಿ ಗುಂಡಿ ಟಿಶ್ಯೂ ಕಲ್ಚರ್ಗೆ ಬೇಕಾಗುತ್ತೆ, ಅಂಗಾಂಶ ಬಾಳೆಗೆ ಬೇಕಾಗುತ್ತೆ. ಒಂದೂವರೆ ಅಡಿ ಆಳ ಅಗಲ ಉದ್ದ ನಮಗೆ ನಾರ್ಮಲ್ ಆಗಿ ಆಯ್ಕೆ ಲೋಕಲ್ ಆಗಿ ಆಯ್ಕೆ ಮಾಡಿರ್ತಕ್ಕಂಥ ಏನು ಬೇರೆ ರೈತರಲ್ಲಿರ್ತಕ್ಕಂಥ ಕಂದುಗಳಿಗೆ ಬೇಕಾಗುತ್ತೆ. ಈ ರೀತಿಯಲ್ಲಿ ಆಯ್ಕೆ ಮಾಡಿದಾಗ ಮೊದಲು ಒಂದಡಿ ಮುಚ್ಚಬೇಕಾಗುತ್ತೆ. ಮತ್ತೆ ನೇರವಾಗಿ ಬಾಟಮ್ ಅಲ್ಲಿ ಇಡೋದು ಬೇಡ, ನಾವು ಆಯ್ಕೆ ಮಾಡಿರ್ತಕ್ಕಂಥ ಕಂದು ನಾಟಿ ಮಾಡೋದು ಬೇಡ. ರೈತರಲ್ಲಿ ಆಗ್ತಾ ಇರ್ತಕ್ಕಂಥ ಇದೊಂದು ಅವೈಜ್ಞಾನಿಕ ಪದ್ಧತಿ. ಏನು ಗುಂಡಿ ತೋಡ್ತಾರೆ, ಮೊದಲು ಇಟ್ಟು ನಾಟಿ ಮಾಡ್ತಾರೆ, ಅದು ಮಾಡೋದು ಬೇಡ. ಒಂದೂವರೆ ಅಡಿ ಅಥವಾ ಎರಡು ಅಡಿ ಆಳ ತೆಗೆದಾದ್ಮೇಲೆ ಚೆನ್ನಾಗಿರ್ತಕ್ಕಂಥ ಮರಳು ಮಿಶ್ರಿತ ಮಣ್ಣು, ಕೊಟ್ಟಿಗೆ ಗೊಬ್ಬರ ಹಾಕಿ, ಅದು ಕೊಟ್ಟಿಗೆ ಗೊಬ್ಬರ, ಬೇವಿನ ಹಿಂಡಿ, ಟ್ರೈಕೋಡರ್ಮಾ ಹಾಕಿ ಒಂದು ಅರ್ಧ ಮುಚ್ಚಬೇಕಾಗತ್ತೆ. ಅರ್ಧ ಮುಚ್ಚಿದ ಮೇಲೆ ಅದರ ಮೇಲ್ಭಾಗದಲ್ಲಿ ನಾವು ಆಯ್ಕೆ ಮಾಡಿರ್ತಕ್ಕಂಥ ಕಂದನ್ನು ನಾವು ಈ ರೀತಿಯಲ್ಲಿ ಕಂದನ್ನು ಇಡಬೇಕಾಗತ್ತೆ. ಕಂದಿಟ್ಟು ಮೇಲ್ಭಾಗದಲ್ಲಿ ನಮಗೆ ಏನು ಇರ್ತಕ್ಕಂಥ ಒಂದು ಎರಡು ಇಂಚು ಗುಂಡಿ ಸೈಜ್ ಅಷ್ಟು ನೀರಿನ ನಿಲ್ಲಕ್ಕೆ ಬಿಡಬೇಕಾಗತ್ತೆ. ಮಲೆನಾಡು ಪ್ರದೇಶದಲ್ಲಿ ಅದು ಭೂಮಿಯ ಮಟ್ಟಕ್ಕೆ ಇಡಬೇಕಾಗತ್ತೆ. ಮಲೆನಾಡು ಸ ಮಲೆನಾಡು ಪ್ರದೇಶದಲ್ಲಿ ಶಿವಮೊಗ್ಗ, ಹಾಸನ ಭಾಗದಲ್ಲಿ ಭೂಮಿಯ ಮಟ್ಟಕ್ಕೆ ಮುಚ್ಚಬೇಕಾಗತ್ತೆ. ಯಾಕಂದ್ರೆ ಜಾಸ್ತಿ ಪ್ರಮಾಣ ನೀರು ನಿಂತಾಗ ಸಸಿ ಕೊಳೆ ರೋಗ ಅಥವಾ ಗಡ್ಡೆ ಏನಂದ್ರೆ ಸಸಿಗಳು ಕೊಳತೋಗುತ್ತೆ, ಗಡ್ಡೆ ಕೊಳತೋಗುತ್ತೆ. ಬಯಲು ಪ್ರದೇಶ ಇರಬಹುದು, ಮೈಸೂರು ಭಾಗ, ಮಂಡ್ಯ ಭಾಗದಲ್ಲಿ ಇರ್ತಕ್ಕಂಥದ್ದು ಎರಡು ಇಂಚಿನ ಭಾಗದಲ್ಲಿ ಮಾತ್ರ ಗುಂಡಿ ಸೈಜು ಮೇಲ್ಭಾಗದಲ್ಲಿ ಇದ್ರೆ ಸಾಕಾಗುತ್ತೆ. ನೀರು ಸ್ವಲ್ಪ ಭಾಗ ನಿಲ್ಬೇಕಷ್ಟೇ, ಅತಿ ಹೆಚ್ಚು ನಿಲ್ಬಾರ್ದು ನೀರು. ಆ ರೀತಿಯಲ್ಲಿ ನಾಟಿ ಮಾಡ್ಬೇಕಾಗತ್ತೆ. ನಾಟಿ ಮಾಡುವಾಗ ನಾನು ಎರಡು ಹೇಳಿದ್ದೀನಿ, ಬೇವಿನ ಹಿಂಡಿ, ಟ್ರೈಕೋಡರ್ಮ, ಇವು ಸಾವಯವ. ಸುಮಾರು ಜನ ತಿಳ್ಕೊಬಹುದು ಸರ್ ರಾಸಾಯನಿಕ ಈಗಾಗಲೇ ಸಾವಯವ ಅನ್ನೋದು ರೈತರಿಗೆ ಗೊತ್ತಾಗಿದೆ. ಬೇವಿನ ಹಿಂಡಿ ಹಾಕುವಂತ ಉದ್ದೇಶ ನಮಗೆ ಕೀಟಗಳ ಬಾಧೆ ಬರಬಾರ್ದು ಅನ್ನೋದು ಒಂದನೇದು. ಎರಡನೇದು ಪೋಷಕಾಂಶಗಳು ಸಹ ನೇರವಾಗಿ ಗಿಡಕ್ಕೆ ಸಿಗುವಂಥದ್ದು. ಎರಡನೇದು ಜೈವಿಕ ಪೀಡೆನಾಶಕ ಟ್ರೈಕೋಡರ್ಮ. ಟ್ರೈಕೋಡರ್ಮ ಹಾಕುವಂತ ವ್ಯವಸ್ಥೆ ನೀವು ಆ ಕೊಟ್ಟಿಗೆ ಗೊಬ್ಬರದಲ್ಲಿ ಹಾಕ್ಬೇಕು. ಆ ಕೊಟ್ಟಿಗೆ ಗೊಬ್ಬರದಲ್ಲಿ ಬೇವಿನ ಹಿಂಡಿದಲ್ಲಿ ಮಿಕ್ಸ್ ಅಪ್ ಮಾಡಿ ಹಾಕುವಂತ ವ್ಯವಸ್ಥೆ ಆಗ್ಬೇಕು. ಇಲ್ಲಪ್ಪ ಅಂದ್ರೆ ಸ್ವಲ್ಪ ಎನ್ರಿಚ್ಮೆಂಟ್ ಮಾಡ್ತೀನಿ ಅಂದ್ರೆ ನಮ್ಮ ಮನೆ ಬಳಕೆದಲ್ಲಿ ಒಂದು ಐನೂರು ಕೆಜಿ ಬೇವಿನ ಹಿಂಡಿ ತಗೊಳ್ಳಿ, ಅದಕ್ಕೆ ಐದು ಕೆಜಿ ಟ್ರೈಕೋಡರ್ಮ ಮಿಕ್ಸಪ್ ಮಾಡಿ ಎನ್ರಿಚ್ಮೆಂಟ್ ಮಾಡಿ ಬೆಳಗ್ಗೆ ಸಾಯಂಕಾಲ ಒಂದು ವಾರ ಇಟ್ಟು ಅಲ್ಲಿ ಬೂಸ್ಟ್ ಆಗಿ ಬೆಳೆಯುತ್ತೆ. ಬೆಳೆದಿರ್ತಕ್ಕಂಥ ಒಂದು ವಾರ ಇಟ್ಟಾಗ ತೇವಾಂಶ ಕಾಪಾಡಿ ಆ ಬೂಸ್ಟ್ ಅನ್ನೇ ಟ್ರೈಕೋಡರ್ಮದ ಮಲ್ಟಿಪ್ಲಿಕೇಶನ್ ಆಗಿರುತ್ತೆ. ಅದನ್ನ ನಾವು ನೇರವಾಗಿ ಕೊಟ್ಟಿಗೆ ಗೊಬ್ಬರ ಜೊತೆಗೆ ಕಾಲು ಕೆಜಿ ಹಾಕಿದ್ದೆ ಆದ್ರೆ ಸಾಕಾಗುತ್ತೆ, ಅಥವಾ ಅರ್ಧ ಕೆಜಿ ನೀವು ಸ್ವಲ್ಪ ನಾನು ಇನ್ನೂ ಚೆನ್ನಾಗಿ ಮಾಡ್ತೀನಿ ಅಂದ್ರೆ ಅರ್ಧ ಕೆಜಿ ಬೇವಿನ ಹಿಂಡಿನೂ ಹಾಕ್ಬೇಕು. ಬಟ್ ಏನೂ ಇಲ್ಲ ಅಂತಂದ್ರೆ ನಮ್ಗೆ ಕಾಲು ಕೆಜಿ ಒಂದು ಗಿಡಕ್ಕೆ ಬೇಕಾಗತ್ತೆ. ಈ ರೀತಿಯಲ್ಲಿ ನಾಟಿ ಮಾಡಿ. ನಾಟಿ ಮಾಡೋ ಸಂದರ್ಭದಲ್ಲಿ ಯಾವುದೇ ರೀತಿಯಲ್ಲಿ ರಾಸಾಯನಿಕ ಗೊಬ್ಬರಗಳನ್ನು ದಯಮಾಡಿ ಹಾಕ್ಬೇಡಿ. ಸುಮಾರು ಜನ ಡಿ ಎ ಪಿ ಹಾಕಿರ್ತಾರೆ, ಪೊಟ್ಯಾಶ್ ಹಾಕ್ತಾರೆ, ದಯಮಾಡಿ ಹಾಕಕ್ ಹೋಗ್ಬೇಡಿ. ಟ್ರೈಕೋಡರ್ಮಾ ಅನ್ನೋದು ಅದು ಸೂಕ್ಷ್ಮ ಜೀವಿಗಳು ಅಂದ್ರೆ ಜೈವಿಕ ಏನಂದ್ರೆ ನಿಮ್ಮಲ್ಲಿರ್ತಕ್ಕಂಥ ಸೊರಗು ರೋಗ ಬರ್ತಾ ಇರ್ತಕ್ಕಂಥದ್ದು ಅದನ್ನ ಕಡಿಮೆ ಮಾಡುವಂತ ಅಂಶ ಆ ಒಂದು ಟ್ರೈಕೋಡರ್ಮಾದಲ್ಲಿ ಇರುತ್ತೆ. ಅದಕ್ಕೆ ನಾವು ಅದನ್ನ ಟ್ರೈಕೋಡರ್ಮಾ ಜೀವಿಗಳು ಆ ಒಂದು ರಾಸಾಯನಿಕ ಗೊಬ್ಬರ ಹಾಕಿದ್ರೆ ಸತ್ತೋಗತ್ತೆ. ಅದಕ್ಕೆ ನಾಟಿ ಮಾಡೋ ಸಂದರ್ಭದಲ್ಲಿ ಕೇವಲ ಚೆನ್ನಾಗಿರ್ತಕ್ಕ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಮರಳು ಮಿಶ್ರಿತ ಮಣ್ಣು, ಚೆನ್ನಾಗಿರ್ತಕ್ಕಂಥ ಕೊಟ್ಟಿಗೆ ಗೊಬ್ಬರ, ಬೇವಿನ ಹಿಂಡಿ, ಟ್ರೈಕೋಡರ್ಮಾ ಹಾಕಿ ನಾಟಿ ಮಾಡಿ. ನಾಟಿ ಮಾಡಿದ ಮೇಲ್ಭಾಗದಲ್ಲಿ
ಯಾಕೆ ತೋರಿಸ್ತಾನೆ?
ಮೇಲ್ಭಾಗ ಐದು ಗ್ರಾಮು ಪೋರೇಟು ಹರಳುಗಳನ್ನು ಹಾಕೊಳ್ಳಿ. ಬಟ್ ಪೋರೇಟ್ ಹರಳುಗಳನ್ನು ಇತ್ತೀಚಿನ ದಿನಗಳಲ್ಲಿ ಬ್ಯಾನ್ ಆಗಿದೆ. ಬಟ್ ಅದಕ್ಕೆ ಪರ್ಯಾಯವಾಗಿ ಇಮಿಡಾಕ್ಲೋಪಿಡ್ ಅಂತೇಳಿ ಬಂದಿದೆ. ಬಟ್ ಅದು ನಮ್ಮ ಯೂನಿವರ್ಸಿಟಿಯಿಂದ ಯಾವುದೇ ರೀತಿಯಲ್ಲಿ ಸದ್ಯಕ್ಕೆ ಶಿಫಾರಸು ಮಾಡಿಲ್ಲ. ಪೋರೇಟು ಸಿಗುತ್ತೆ. ಐದು ಗ್ರಾಮು ಒಂದು ಗುಂಡಿಗೆ ಹಾಕಿದ್ದೆ ಆದ್ರೆ ಆ ಸ್ಮೆಲ್ಗೆ ಕೀಟಗಳ ಬಾಧೆ ಇರ್ಬೋದು ಅಥವಾ ಇಲಿ ಕೀಟ ಇರ್ಬೋದು, ಅದು ಬರೋದಿಲ್ಲ. ಅದಕ್ಕೆ ಮೇಲ್ಭಾಗದಲ್ಲಿ ಅದನ್ನ ಮಾತ್ರ ಹಾಕ್ಬೇಕಾಗತ್ತೆ. ಈ ರೀತಿಯಲ್ಲಿ ಹಾಕಿ ನಾಟಿ ಮಾಡಿ. ನಾಟಿ ಮಾಡೋ ಸಂದರ್ಭದಲ್ಲಿ ಅಂತರ, ಗುಂಡಿ ತೆಗೆಯುವ ಅಂತರದಲ್ಲಿ ವ್ಯತ್ಯಾಸಗಳಿರ್ತಕ್ಕಂಥದ್ದು ನೋಡಿ. ತಳಿಗೆ ಅನುಗುಣವಾಗಿ ಸಾಮಾನ್ಯ ಪದ್ಧತಿಯಲ್ಲಿ ಅಂತರ ಇರ್ತಕ್ಕಂಥದ್ದು. ರೈತರಲ್ಲಿ ಇದೊಂದು ನಾನು ಸುಮಾರು ಎಲ್ಲಾ ಭಾಗದ ರೈತರನ್ನು ನೋಡಿದ್ದೀನಿ. ಒಂದು ಎಕರೆದಲ್ಲಿ ಏಳ್ನೂರು ಎಂಟ್ನೂರು ಗಿಡಗಳನ್ನು ನಾಟಿ ಮಾಡುವಂತ ಪದ್ಧತಿ ಇದೆ. ಇದು ತುಂಬಾ ಹಳೆಯ ಪದ್ಧತಿ. ಕನಿಷ್ಠ ನಮ್ಮ ಯಾವುದೇ ಒಂದು ಬಾಳೆ ಆಗಿದ್ದೆ ಆದ್ರೆ ನಮಗೆ ಒಂದು ಎಕರೆದಲ್ಲಿ ಸಾವಿರದ ಇನ್ನೂರು ಗಿಡಗಳನ್ನು ನಾಟಿ ಮಾಡಬೇಕು. ಅಂದ್ರೆ ಸಾಲಿಂದ ಸಾಲಿಗೆ ಆರಡಿ, ಗಿಡದಿಂದ ಗಿಡಕ್ಕೆ ಆರಡಿ ಪದ್ಧತಿಯಲ್ಲಿ ಇದು ನಾರ್ಮಲ್ ಪದ್ಧತಿಯಲ್ಲಿ ಇರ್ತಕ್ಕಂಥದ್ದು. ಬಟ್ ರೈತರಲ್ಲಿ ಆಗ್ತಾ ಇಲ್ಲ. ಕಡಿಮೆ ಎಂಟಡಿ ಎಂಟಡಿಯಲ್ಲಿ ನಾಟಿ ಮಾಡ್ತಾ ಇರ್ತಕ್ಕಂಥ ವ್ಯವಸ್ಥೆ ಇದೆ ನೋಡಿದ್ದೀನಿ. ಎಂಟಡಿ ಏಳಡಿ ನಾಟಿ ಮಾಡುವಂತ ವ್ಯವಸ್ಥೆ ಇದು ಹಳೆಯ ಪದ್ಧತಿ ಆಯ್ತು. ಗಿಡಗಳ ಸಂಖ್ಯೆ ಕಡಿಮೆ ಆಗುತ್ತೆ, ಅವಾಗ ಇಳುವರಿ ಕಡಿಮೆ ಆಗುತ್ತೆ. ಟೋಟಲ್ ಎಕರೆವಾರು ಪ್ರದೇಶಕ್ಕೆ ಇಳುವರಿ ಕಡಿಮೆ ಆಗಿ ಆದಾಯ ಕಡಿಮೆ ಆಗುತ್ತೆ. ಈಗ ನಮ್ಗೆ ಬೇಕಾಗಿರ್ತಕ್ಕಂಥದ್ದು ಆರಡಿ ಆರಡಿಯಲ್ಲಿ ಸಾಕಾಗುತ್ತೆ. ಇದು ನಾರ್ಮಲ್ ಪದ್ಧತಿ. ಇನ್ನೊಂದು ಜೋಡು ಸಾಲು ಪದ್ಧತಿ, ಅತಿ ಹೆಚ್ಚಿನ ಸಾಂದ್ರತೆ ಬೇಸಾಯ ಪದ್ಧತಿ ಅಂತ ಇರ್ತಕ್ಕಂಥದ್ದು. ಒಂದು ಎಕರೆದಲ್ಲಿ ಎರಡು ಸಾವಿರದ ಎಂಬತ್ತು ಗಿಡಗಳನ್ನು ನಾಟಿ ಮಾಡ್ಬೋದು. ಇದನ್ನ ನಾನು ಥಿಯರಿ ಮುಖಾಂತರ ಹೇಳ್ತಾ ಇಲ್ಲ, ನಮ್ಮ ಕೆವಿಕೆದಲ್ಲೇ ಆರು ವರ್ಷಗಳ ಹಿಂದೆನೆ ನಾನು ಸತತವಾಗಿ ಮೂರು ವರ್ಷಗಳ ವರೆಗೆ ನಾನು ನಾಟಿ ಮಾಡಿದ್ದೇನೆ. ಇದು ನಮ್ಮ ಕೆವಿಕೆ ಅಥವಾ ರೈತರಲ್ಲಿ ಕೊಟ್ಟಿರ್ತಕ್ಕಂಥದ್ದು, ನಮ್ಮ ಕೆವಿಕೆದಲ್ಲಿ ನಾಟಿ ಮಾಡಿದ್ವಿ. ಅದು ಈಗ ತೆಗೆದಿದ್ವಿ ನಾವು, ತೆಗೆದು ಮೂರು ವರ್ಷ ಆಗಿದೆ, ಹಿಂದೆನೆ ನಾಟಿ ಮಾಡಿರ್ತಕ್ಕಂಥದ್ದು. ಇದು ಏನಪ್ಪಾ ಅಂದ್ರೆ ಎಷ್ಟು ಅಂತರ ಇರಬೇಕು ನೋಡಿ. ಈ ಸಾಲಿಂದ ಒಂದು ಸಾಲು ಏಳಡಿ ಅಂದ್ರೆ ಎರಡು ಮೀಟರ್ ಅಂತ ಹೇಳ್ತೀವಿ, ಅಥವಾ ಏಳಡಿ. ಒಂದು ಸಾಲು ಏಳಡಿ, ನೆಕ್ಸ್ಟ್ ಎರಡನೇ ಸಾಲು ನಾಲ್ಕಡಿ, ತದನಂತರ ಮತ್ತೆ ಏಳಡಿ. ಇದು ನಾಲ್ಕಡಿ ಏಳಡಿ, ಈ ಸೈಡ್ ಏಳಡಿ, ಒಂದ್ ಸಾಲು ಏಳಡಿ, ನೆಕ್ಸ್ಟ್ ಸಾಲು ನಾಲ್ಕಡಿ, ಮತ್ತೆ ಏಳಡಿ, ಈ ಆಲ್ಟರ್ನೇಟ್ ಆಗಿ. ಗಿಡದಿಂದ ಗಿಡಕ್ಕೆ ಎಷ್ಟು ಇರಬೇಕು? ಗಿಡದಿಂದ ಗಿಡಕ್ಕೆ ಕೇವಲ ನಾಲ್ಕಡಿ ಅಂತರದಲ್ಲಿ ನಾಟಿ ಮಾಡಿ. ಈ ರೀತಿಯಲ್ಲಿ ಯಶಸ್ವಿಯಾಗಿ ಮಾಡಿರ್ತಕ್ಕಂಥದ್ದು ತೋಟಗಾರಿಕೆ ಇಲಾಖೆಯಲ್ಲಿನೂ ಸಹ ಸ್ಕೀಮ್ ಮುಖಾಂತರ ಕೊಡ್ತಾ ಇರ್ತಕ್ಕಂಥ ವ್ಯವಸ್ಥೆ ಸುಮಾರು ವರ್ಷಗಳ ಹಿಂದೆನೂ ಇತ್ತು, ಈಗನೂ ಇರ್ತಕ್ಕಂಥ ಆಯಾ ಭಾಗದಲ್ಲಿ ಇರ್ತಕ್ಕಂಥದ್ದು ಎಲ್ಲ ಕರ್ನಾಟಕದಾದ್ಯಂತ ಇಲ್ಲ. ಈ ರೀತಿಯಲ್ಲಿ ಮಾಡಿದ್ದೆ ಆದ್ರೆ ಒಂದು ಎಕರೆದಲ್ಲಿ ಎರಡು ಸಾವಿರದ ಎಂಬತ್ತು ಗಿಡಗಳು ನಾಟಿ ಮಾಡ್ಬೋದು. ಇದು ಹೈ ಡೆನ್ಸಿಟಿ ಪ್ಲಾಂಟಿಂಗು. ಇದರಿಂದ ಏನ್ ಅನುಕೂಲತೆ? ಅನುಕೂಲತೆ ನಮಗೆ ನೀವು ನೋಡಿ, ಈ ರೀತಿಯಲ್ಲಿ ಮಧ್ಯಭಾಗದಲ್ಲಿ ಏಳು ಅಡಿ ಬಿಟ್ಟಿರ್ತಕ್ಕಂಥ ಜಾಗದಲ್ಲಿ ನಿಮಗೆ ತಿರುಗಾಡಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಒಂದನೇದು. ಎರಡನೇದು, ನಾಲ್ಕಡಿ ನಾಲ್ಕಡಿ ಮಧ್ಯಭಾಗದಲ್ಲಿ ನೀವು ಒಂದು ಲ್ಯಾಟ್ರಲ್ ಕೂಡಿಸಿ ಮೈಕ್ರೋ ಟ್ಯೂಬ್ಸ್ ಎರಡು ಕಡೆನೂ ಎರಡು ಗಿಡಗಳಿಗೆ ನೇರವಾಗಿ ಕೊಡ್ಬೋದು. ಒಂದನೇದು. ಇಲ್ಲ ಈ ಒಂದು ಲೈನ್ಗೆ ಒಂದು ಲ್ಯಾಟ್ರಲ್, ಇದು ಎರಡನೇ ಲೈನ್ಗೆ ಇನ್ನೊಂದು ಲ್ಯಾಟ್ರಲ್ ಅನ್ನು ಕೊಡ್ಬೋದು, ಏನು ಸಮಸ್ಯೆ ಇಲ್ಲ. ಬಟ್ ಗೊನೆಗಳು ಯಾವಾಗಲೂ ಯಾವ ಸೈಡ್ ಬಿಸಿಲು ಗಾಳಿ ಜಾಸ್ತಿ ಇರುತ್ತೋ ಆ ಸೈಡ್ ಬರುತ್ತೆ.
ಅವಾಗ ನಿಮಗೆ ಹೆಚ್ಚು ಕಡಿಮೆಯಾಗಿ ಏಳಡಿ ಇರ್ತಕ್ಕಂಥ ಜಾಗದಲ್ಲಿ ಗೊನೆಗಳು ಒಂದೇ ಸೈಡ್ ಬರುವಂತದ್ದು ಜಾಸ್ತಿ. ಅವಾಗ ನಿಮಗೆ ಕಡ್ಡಿ ನಿಲ್ಸಿದಾಗ ಏನು ಆ ಕಡೆ ಒಂದು ಈ ಕಡೆ ಒಂದು ಬೇರೆ ಪದ್ಧತಿಯಲ್ಲಿ ಇರ್ತಕ್ಕಂಥದ್ದು, ಆವಾಗ ನಿಮಗೆ ತಿರುಗಾಡಕ್ಕೂ ಸಮಸ್ಯೆ. ನೀವು ಅಲ್ಲಿ ಮಧ್ಯಂತರವಾಗಿ ನೀವು ಯಾವುದೇ ರೀತಿಯಲ್ಲಿ ತಿರುಗಾಡಕ್ಕೆ ಅಥವಾ ಬೇರೆ ತೊಂದರೆ ಆಗುವಂಥದ್ದು ಸಮಸ್ಯೆ ಆಗುತ್ತೆ. ಆ ರೀತಿಯಲ್ಲಿ ಇಲ್ಲಿ ಆಗೋದಿಲ್ಲ. ಎರಡನೇದು. ಮೂರನೇದು, ಈ ಒಂದು ಭಾಗದಲ್ಲಿ ಹೆಚ್ಚಿನ ಸಾಂದ್ರತೆ ಬೇಸಾಯ ಪದ್ಧತಿಯಲ್ಲಿ ಕಳೆಗಳು ಜಾಸ್ತಿ ಬರೋದಿಲ್ಲ, ಕಳೆಗಳು ಬರೋದಿಲ್ಲ. ಅವಾಗ ನಿಮಗೆ ಕಳೆ ತೆಗೆಯುವಂಥದ್ದು ಕೂಲಿ ಕಾರ್ಮಿಕರ ಇರ್ಬೋದು, ಖರ್ಚು ವೆಚ್ಚಗಳು ಕಡಿಮೆ ಆಗುತ್ತೆ. ಈ ಒಂದು ಭಾಗದಲ್ಲಿ ಮಾತ್ರ ನಿಮಗೆ ಸ್ವಲ್ಪ ಪ್ರಮಾಣದಲ್ಲಿ ಬರುತ್ತೆ, ಈ ಒಂದು ಭಾಗದಲ್ಲಿ ಮಾತ್ರ. ಆ ರೀತಿಯಲ್ಲಿ ನೀವು ಈ ರೀತಿಯಲ್ಲಿ ನಾಟಿ ಮಾಡಿದ್ದೆ ಆದ್ರೆ ನಿಮಗೆ ಖರ್ಚು ವೆಚ್ಚಗಳು ಕಡಿಮೆ ಆಗುತ್ತೆ, ಪೋಷಕಾಂಶಗಳು ಪೋಲಾಗೋದು ಕಡಿಮೆ ಆಗುತ್ತೆ, ನೀರು ವೇಸ್ಟ್ ಆಗೋದು ಕಡಿಮೆ ಆಗುತ್ತೆ, ಕಳೆ ನಿರ್ವಹಣೆ ಸೂಕ್ತವಾಗಿ ನಿರ್ವಹಣೆ ಆಗುತ್ತೆ. ಈ ರೀತಿಯಲ್ಲಿ ಮಾಡಿದಾಗ ನಮ್ಗೆ ಅತ್ಯುತ್ತಮವಾಗಿ ಹೆಚ್ಚಿನ ಇಳುವರಿ ಗಿಡಗಳ ಸಂಖ್ಯೆಯಿಂದ ನಮಗೆ ಬರುತ್ತೆ. ತದನಂತರ ನಿಮಗೆ ಏನಪ್ಪಾ ಅಂದ್ರೆ ಇನ್ನೊಂದು ಪದ್ಧತಿಯಲ್ಲಿ ಬಂದಾಗ ಮೂರು ವಿಧಾನದಲ್ಲಿರ್ತಕ್ಕಂಥದ್ದು. ಇದು ಹೆಚ್ಚು ನಮ್ಮ ಕರ್ನಾಟಕದಲ್ಲೇ ನಾವು ಬೆಳೆದಿರ್ತಕ್ಕಂಥ ಒಂದೇ ಗುಣಿಯಲ್ಲೇನೆ ಮೂರು ಏನಂದ್ರೆ ಮೂರು ಗುಂಡಿ, ಒಂದು ಗುಂಡಿಯಲ್ಲಿ ಮೂರು ಗಿಡಗಳನ್ನು ನಾಟಿ ಮಾಡುವಂತ ಪದ್ಧತಿ ಇದೆ. ಇಲ್ಲಿ ಇದು ಅಂತ ಯಶಸ್ವಿಯಾಗಿ ನಮ್ಮ ಏನು ಕರ್ನಾಟಕದಲ್ಲಿ ಬಂದಿಲ್ಲ. ನಾವು ಸಂಶೋಧನೆ ಪ್ರಕಾರ ಮತ್ತು ರೈತರ ಕ್ಷೇತ್ರದಲ್ಲಿ ನಾವು ನೋಡಿದಾಗ ನಮಗೆ ಮ್ಯಾನೇಜ್ಮೆಂಟ್ ಅಲ್ಲಿ ರೈತರಲ್ಲಿ ತುಂಬಾ ತೊಂದರೆ ಆಗ್ತಾ ಇರ್ತಕ್ಕಂಥದ್ದು ಇದು ಇದೆ. ಈ ರೀತಿಯಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ಇದು ಅಂತ ಹೆಚ್ಚಿನ ಇಳುವರಿ ನಮ್ಗೆ ಬಂದಿಲ್ಲ. ಬಟ್ ಇದನ್ನು ಸಹ ನಮ್ಮ ಕೇರಳ ಇರ್ಬೋದು, ತಮಿಳುನಾಡಲ್ಲಿ ಅತಿ ಹೆಚ್ಚು ಪ್ರಚಲಿತವಾಗಿರ್ತಕ್ಕಂಥದ್ದು, ನಮ್ಮ ಕರ್ನಾಟಕದಲ್ಲಿ ತುಂಬಾ ಪ್ರಚಲಿತ ಕಡಿಮೆ. ಆ ರೀತಿಯಲ್ಲಿ ಹೈ ಡೆನ್ಸಿಟಿ ಪ್ಲಾಂಟಿಂಗ್ ನೀವು ಬಳಕೆ ಮಾಡ್ಕೋಬಹುದು. ಇನ್ನ ಇನ್ನೊಂದು ಪದ್ಧತಿ ಮಲ್ಚಿಂಗ್ ಅಳವಡಿಕೆ ಮಾಡ್ಕೊಳ್ಳುವಂತ ನಿಖರ ಬೇಸಾಯ ಪದ್ಧತಿ ಅಳವಡಿಕೆ ಮಾಡಿದಾಗ ಪ್ರಿಸಿಷನ್ ಫಾರ್ಮಿಂಗ್ ಅಂತ ಹೇಳ್ತೀವಿ. ನಿಖರತೆ ಬೇಸಾಯ ಅಳವಡಿಕೆ ಮಾಡಿದಾಗ ಈ ರೀತಿಯಲ್ಲಿ ಮಲ್ಚಿಂಗ್ ಅಳವಡಿಕೆ ಮಾಡುವಂತ ವ್ಯವಸ್ಥೆ ಮಾಡ್ಕೊಳ್ಳಿ. ಮಲ್ಚಿಂಗ್ ಅಳವಡಿಕೆ ಮಾಡೋದ್ರಿಂದ ನಮಗೆ ಏನು ಲಾಭ ಆಗುತ್ತೆ? ನಮಗೆ ಲಾಭ ಬರ್ತಾ ಇರ್ತಕ್ಕಂಥದ್ದು ಪ್ರಮುಖವಾಗಿ ತೇವಾಂಶ ಕಾಪಾಡುತ್ತೆ, ಪೋಷಕಾಂಶಗಳು ಪೋಲಾಗೋದಿಲ್ಲ, ಕಳೆಗಳು ಬರೋದಿಲ್ಲ, ರೋಗ ಕೀಟಗಳ ನಿರ್ವಹಣೆ ಆಗುತ್ತೆ, ಶೇಕಡ ಐವತ್ತರಷ್ಟು ನೀರಿನ ಉಳಿತಾಯ ಆಗುತ್ತೆ, ಶೇಕಡ ಇಪ್ಪತ್ತರಿಂದ ಮೂವತ್ತರಷ್ಟು ಪೋಷಕಾಂಶಗಳ ಉಳಿತಾಯ ಆಗುತ್ತೆ, ರೋಗ ಕೀಟಗಳ ಖರ್ಚು ಕಡಿಮೆ ಆಗುತ್ತೆ, ಮತ್ತೆ ಗಿಡ ಚೆನ್ನಾಗಿ ಬೆಳವಣಿಗೆ ಬರುತ್ತೆ, ಇಳುವರಿ ಜಾಸ್ತಿ ಆಗುತ್ತೆ.
ಈ ರೀತಿಯಲ್ಲಿ ಮತ್ತೆ ಇದರ ಒಳಗಡೆ ಹನಿ ನೀರಾವರಿ ಅಳವಡಿಕೆ ಮಾಡ್ಕೊಳ್ಳಿ. ಹನಿ ನೀರಾವರಿಯಿಂದ ನೀವು ರಸಾವರಿ ಪದ್ಧತಿಯ ಮುಖಾಂತರ, ವೆಂಚುರಿ ಮುಖಾಂತರ ಪೋಷಕಾಂಶಗಳನ್ನು ಕೊಡುವಂತ ವ್ಯವಸ್ಥೆ ಈ ರೀತಿಯಲ್ಲಿ ಮಾಡಿ. ಇದು ಇರ್ತಕ್ಕಂಥದ್ದು ಆರಡಿ ಆರಡಿ ಸಾಲಿಂದ ಸಾಲಿಗೆ ಆರಡಿ, ಗಿಡದಿಂದ ಗಿಡಕ್ಕೆ ಆರಡಿ ಪದ್ಧತಿಯಲ್ಲಿ ಅಳವಡಿಕೆ ಮಾಡ್ಕೊಂಡಿರ್ತಕ್ಕಂಥದ್ದು. ಜಿ ನೈನು ಗ್ರ್ಯಾಂಡ್ ನೈನ್ ಅಂತ ಹೇಳ್ತೀವಿ, ಆ ಒಂದು ಪದ್ಧತಿಯಲ್ಲಿ ಬೆಳೆದಿರ್ತಕ್ಕಂಥದ್ದು ಈ ಒಂದು ಇರ್ತಕ್ಕಂಥ ಬೇಸಾಯ ಪದ್ಧತಿ. ಇದನ್ನ ದಯಮಾಡಿ ಅಳವಡಿಕೆ ಮಾಡ್ಕೊಳ್ಳಿ. ಏನು ನಿಮಗೆ ಒಂದು ಎಕರೆದಲ್ಲಿ ಎಂಟರಿಂದ ಏನಪ್ಪಾ ಅಂದ್ರೆ ಒಂದು ಎಂಟರಿಂದ ಹತ್ತು ಸಾವಿರ ರೂಪಾಯಿ ಖರ್ಚಾಗ್ಬೋದು ಅಷ್ಟೇ ಮಲ್ಚಿಂಗ್ ಶೀಟ್ಗೆ. ಅದನ್ನು ಬಿಟ್ಟರೆ ನಿಮಗೆ ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿನ ಉಳಿತಾಯ ಮಾಡ್ಬೋದು ಬೇರೆ ಬೇರೆ ಮುಖಾಂತರ. ತೇವಾಂಶ ಇರ್ಬೋದು, ಪೋಷಕಾಂಶ ಇರ್ಬೋದು, ಕಳೆ ನಿರ್ವಹಣೆ ಇರ್ಬೋದು, ರೋಗ ಕೀಟ ನಿರ್ವಹಣೆ ಇರ್ಬೋದು, ಅದರಲ್ಲಿ ಉಳಿತಾಯ ಆಗುತ್ತೆ. ಬಟ್ ಸ್ಟಾರ್ಟಿಂಗ್ ಅಲ್ಲಿ ನಿಮಗೆ ಎಂಟರಿಂದ ಹತ್ತು ಸಾವಿರ ರೂಪಾಯಿ ಒಂದು ಎಕರೆಗೆ ಖರ್ಚಾಗುತ್ತೆ ಅಷ್ಟೇ. ಆ ರೀತಿಯಲ್ಲಿ ಮಾಡ್ಕೊಳ್ಳುವಂತ ವ್ಯವಸ್ಥೆ ಮಾಡ್ಕೊಳ್ಳಿ.